ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕ್ವಾ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಆಫ್ ಡಿಸ್ಕಷನ್ ಬಂದ್ಬಿಟ್ಟು ಡಯಾಬಿಟೀಸ್ ಇರೋರಿಗೆ, ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಅನ್ನ ಮತ್ತು Fruits ತಿನ್ಬೋದಾ ತಿನ್ನಬಾರ್ದಾ ಅಂತ, ಮತ್ತು ಅದ್ರ ಜೊತೆಗೆ ಯಾವುದು ಟಾಪ್ ಫೋರ್ ಫುಡ್ಸ್ ನೀವು ಡಯಾಬಿಟೀಸ್ಗೆ ತಗೊಂಡಾಗ ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ ಅಂತ ಸಹ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ತುಂಬ ಜನ ಅನ್ಕೊತಾರೆ ಶುಗರ್ ಇಲ್ಲ ಸಕ್ಕರೆ ಕಾಯಿಲೆ ಬಂದಾಗ ಏನಪ್ಪ ಇವಾಗ ನಾನು ಕಂಪ್ಲೀಟಾಗಿ ಅನ್ನ ಬಿಟ್ಬಿಡ್ಬೇಕಾ, ಇಲ್ಲ Fruits ತಗೊಳ್ಬಾರ್ದಾ, ಇದರಿಂದ ನನ್ನ ಸಕ್ಕರೆ ಕಾಯಿಲೆ ಜಾಸ್ತಿ ಆಗುತ್ತೆ ಮತ್ತು ಮಾತ್ರೆ ತಗೊಳ್ಳೋ ಚಾನ್ಸಸ್ಸು ಜಾಸ್ತಿ ಆಗುತ್ತೆ, ಕೆಲವರು ಇನ್ಸುಲಿನ್ ತೊಗೊತಾ ಇರ್ತಾರೆ. ಇದೆಲ್ಲನೂ ತುಂಬ ಜನಕ್ಕೆ ತಲೆಯಲ್ಲಿ ಉಳ್ಕೊಳ್ಳೋಂಥ ಕ್ವೆಶನ್. ಸೊ ಏನು ಮಾಡ್ತಾರೆ, ಜನರಲ್ ಆಗಿ ಎಲ್ಲ ಬಿಟ್ಬಿಡ್ತಾರೆ, ಬೇಡ ಅದ್ರ ಅದ್ರ ಅದ್ ಸವಾಸನೆ ಬೇಡ ಬೇಡ ಬಿಟ್ಬಿಡೋಣ, ಸಕ್ಕರೆ ಕಾಯಿಲೆ ಅದಕ್ಕೂ ನಮಗೆ ಹಣ್ಣು ಬೇಡ, ತರಕಾರಿ ಜಾಸ್ತಿ ತಗೊಳ್ಳೋಣ ಅಂತ ಅಂದ್ಕೊಂಡು ಡಯಟ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಇದು ಸಹಜವಾಗಿ ನಾವೇನು ಮಾಡ್ತೀವಿ ಅಂದರೆ ನಿಮ್ಮ ಡೇ ದಿನನಿತ್ಯ ಇಂಟೇಕ್ ನೋಡ್ತೀವಿ. ಇವಾಗ ಫ್ರೂಟ್ ಬಂದ್ಬಿಟ್ಟು ಅದರಲ್ಲಿ ನಿಮಗೆ ಸಕ್ಕರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಸಿಗುತ್ತೆ, ಅದು ನಾವು ಫ್ರುಕ್ಟೋಸ್ ಅಂತ ಕರಿತೀವಿ. ಅಂದರೆ ಇದು ಫ್ರೂಟ್ ಶುಗರ್. ಸೊ ನಮಗೆ ಟೇಬಲ್ ಶುಗರ್ ಅಂದರೆ ನಾವು ದಿನ ಕಾಫಿಗೆ ಟೀಗೆ ಹಾಕುವಂಥ ಸಕ್ಕರೆ ವೈಟ್ ಶುಗರ್ನಲ್ಲಿ ನಮಗೆ ಸುಕ್ರೋಸ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದು ಡೈರೆಕ್ಟಾಗಿ ಗ್ಲೂಕೋಸ್ನ ಜಾಸ್ತಿ ಮಾಡುತ್ತೆ ಬಾಡಿಯಲ್ಲಿ. ಬಟ್ ಫ್ರೂಟಲ್ಲಿ ಸಿಗುವಂಥ ಸಕ್ಕರೆ ಬಂದ್ಬಿಟ್ಟು ಫ್ರುಕ್ಟೋಸ್ ಅಂತ, ಇದು ಸ್ವಲ್ಪ ಬೇರೆ ರೀತಿಯಲ್ಲಿರುತ್ತೆ. ನಮಗೆ ಟೇಬಲ್ ಶುಗರ್ ಅಷ್ಟು ಸೈಡ್ ಎಫೆಕ್ಟ್ ನಮಗೆ ಫ್ರೂಟ್ ಶುಗರಲ್ಲಿ ಬರೋದಿಲ್ಲ. ಯಾಕೆ ಅಂತ ನೋಡೋಣ. ಫಸ್ಟ್ ಆಫ್ ಆಲ್ ಫ್ರುಕ್ಟೋಸ್ ಅಂದರೆ ನಮ್ಮ ನಮಗೆ ಆ ಹಣ್ಣು ತಿಂದಾಗ ಸಿಹಿ ಕಂಟೆಂಟ್ ಇರುತ್ತಲ್ವ, ಅದನ್ನು ನಾವು ಫ್ರುಕ್ಟೋಸ್ ಅಂತ ಕ್ಲಾಸಿಫೈ ಮಾಡ್ತೀವಿ. ಅದು ಮೈಯೊಳಗಡೆ ಹೋದಾಗ ನೀವು ಒಂದು ಹಣ್ಣು ತಿಂದಾಗ ಏನಾಗುತ್ತೆ, ಅದರಲ್ಲಿರೋ ಅಂಥ ನಾರಿನಂಶ ಇಲ್ಲಾಂದರೆ ಅದರಲ್ಲಿರೋ ಅಂಥ ನ್ಯೂಟ್ರಿಯನ್ಸ್ ಏನಿರುತ್ತೆ ಅದು ನಿಮಗೆ ಆ ಫ್ರುಕ್ಟೋಸ್ ಕಂಟೆಂಟ್ನ ಡಯಾಬಿಟೀಸ್ಗೆ ಬರುವಂಥ ಸೈಡ್ ಎಫೆಕ್ಟ್ನ ತಡೆಗಟ್ಟುತ್ತೆ. ಅಂದರೆ ಅಷ್ಟು ಜನ್ ಈಸಿಯಾಗಿ ಶುಗರ್ ಸ್ಪೈಕ್ಸ್ ಆಗದಿರೋ ಹಂಗೆ ನೋಡ್ಕೊಳ್ಳುತ್ತೆ. ಸೊ ಕಾ ಕಾರ್ಬೋಹೈಡ್ರೇಟ್ಸ್ ತಗೊಂಡಾಗ ಫ್ರೂಟಲ್ಲಿ ಫ್ರೂಟಲ್ಲಿ ನಮಗೆ ಜಾಸ್ತಿ ನಾರಿನಂಶ ಏನಿದೆ ಅದು ಹೆಲ್ಪ್ ಮಾಡುತ್ತೆ. ಸೊ ಇದು ನೀವು ಜ್ಯೂಸ್ ಮಾಡಿದಾಗ, ಅಂದರೆ ಫ್ರೂಟ್ ಜ್ಯೂಸ್ ಮಾಡ್ಕೊಂಡು ತಗೊಂಡಾಗ ಅದರ ಇವು ಈ ಇಂಪ್ಯಾಕ್ಟ್ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ. ಅಂದರೆ ನೀವು ಯಾಕಂದರೆ ಫಿಲ್ಟರ್ ಮಾಡ್ತೀರಲ್ವ, ಜ್ಯೂಸ್ ಮಾಡಿದಾಗ ಫಿಲ್ಟರ್ ಮಾಡಿದಾಗ ನಾರಿನಂಶ ತೆಗಿತೀವಿ. ನಾರಿನಂಶ ತೆಗೆದಾಗ ಏನಾಗುತ್ತೆ, ಅದು ಒಂದು ಸಿಂಪಲ್ ಪಾನ್ಕ ಥರ ಆಗೋಗುತ್ತೆ. ಅಂದರೆ ತುಂಬಾ ಸಕ್ಕರೆ ಇರುತ್ತೆ ಅದರಲ್ಲಿ. ಫ್ರುಕ್ಟೋಸ್ ಕಂಟೆಂಟ್ ಏನಿದೆ ಡೈರೆಕ್ಟಾಗಿ ಬ್ಲಡ್ ಶುಗರ್ನ ಇನ್ಕ್ರೀಸ್ ಮಾಡುತ್ತೆ ಸೇವನೆ ಮಾಡಿದಾಗ. ಸೊ ಈ ನಾರಿನಂಶ ಫ್ರೂಟಲ್ಲಿ ಇರೋದ್ರಿಂದ ನಮಗೆ ಆ ಹೆಲ್ಪ್ಫುಲ್ ಆಗುತ್ತೆ. ಸೊ ಡಯಾಬಿಟೀಸ್ ಇರೋರು ಫ್ರೂಟ್ ತೊಗೊಳ್ಬೋದು, ಬಟ್ ಅದನ್ನು ಯಾವ ಟೈಮಲ್ಲಿ ತೊಗೊತೀರಾ ಅನ್ನೋದು ತುಂಬ ಕ್ರೂಷಿಯಲ್ ಆಗುತ್ತೆ. ಜನರಲಿ ನಾವು ಆರು ಗಂಟೆ ಮೇಲೆಲ್ಲ ಫ್ರೂಟ್ಸ್ನ ಅವಾಯ್ಡ್ ಮಾಡೋಕ್ಕೆ ಅಡ್ವೈಸ್ ಮಾಡ್ತೀವಿ. ಯಾರೇ ಆಗಿರ್ಬೋದು, ಶುಗರ್ ಇರ್ಬೋದು, ಶುಗರ್ ಇಲ್ದಿರೋ ಇರ್ಬೋದು, ಆದಷ್ಟು ನೀವು ಬೆಳಗಿನ ಹೊತ್ತಲ್ಲಿ ಅಂದರೆ ಸೂರ್ಯ ಜಾಸ್ತಿ ಒಂದು ಹನ್ನೆರಡು ಗಂಟೆ ಟೈಮಲ್ಲಿ ಇಲ್ಲ ಮೂರು ಗಂಟೆ ನಾಲ್ಕು ಗಂಟೆ ಟೈಮಲ್ಲಿ ಊಟ ಆಗಿ ಒಂದು ಎರಡು ಅವರ್ ಗ್ಯಾಪ್ ಬಿಟ್ಟು ಮತ್ತು ನೆಕ್ಸ್ಟ್ ಊಟಕ್ಕೆ ಒಂದು ಒನ್ ಅವರ್ ಗ್ಯಾಪ್ ಇಲ್ಲ one and half hour gap ಇರೋ ಹಾಗೆ ಒಂದು ಸೇವನೆ ಮಾಡಿದಾಗ ನಿಮಗೆ ಬಾಡಿಯಲ್ಲಿ ಆಗುವಂಥ ಸೈಡ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಸೊ ಶುಗರ್ ಇರೋರು ಇಲ್ದಿರೋ ಇರೋರು ಸಹ ಫ್ರೂಟ್ನ ನೀವು ಎರಡು ಎರಡು ಸತಿ ದಿನಕ್ಕೆ ತೊಗೊಳ್ಬೋದು. ಎರಡರಿಂದ ಮೂರು ಸತಿ, ಮೂರ್ಕಿಂತ ಜಾಸ್ತಿ ಜಾಸ್ತಿ ಆಗುತ್ತೆ, ಸೊ ಬೇಕಾಗಿರೋದಿಲ್ಲ. ಮಧ್ಯಾಹ್ನ ಹೊತ್ತು ಮತ್ತು ಸಾಯಂಕಾಲ ಒಂದು ನಾಲ್ಕು ಗಂಟೆ ಟೈಮಲ್ಲಿ ಇಲ್ಲ ಐದು ಗಂಟೆ ಟೈಮಲ್ಲಿ ತೊಗೊಂಡಾಗ ನಿಮ್ಮ ಬಾಡಿಗೆ ಅದರಲ್ಲಿಂದ ಅದರಿಂದ ಬರುವಂಥ ಸೈಡ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ರಾತ್ರಿ ಊಟ ಆದ ತಕ್ಷಣ ಬಾಳೆಹಣ್ಣು ತಿನ್ನೋ ಅಭ್ಯಾಸ ಇರುತ್ತೆ, ಇಲ್ಲ ಏನಾದರೂ ಒಂದು ಆ್ಯಪಲ್ಲೋ ಏನಾದರೂ ಒಂದು ತಗೊಳ್ಳೋ ಅಭ್ಯಾಸ ಇರುತ್ತೆ. ಇದರಿಂದ ಏನಾಗುತ್ತೆ, ನಿಮಗೆ ಊಟದ ತಕ್ಷಣ ನಿಮ್ಮ ಬಾಡಿ ಡೈಜೆಷನ್ ಎಲ್ಲ ಗ್ಲೂಕೋಸ್ ಸ್ಪೈಕ್ಸ್ ಆಗ್ತಾ ಹೋಗುತ್ತೆ. ಯಾಕಂದರೆ ನೀವು ಅವಾಗ ತಾನೇ ದೊಡ್ಡ ಒಂದು ಊಟ ಮಾಡಿರ್ತೀರಲ್ವ, ಸೊ ಬಿಗ್ ಮೀಲ್ ಅಂತ ಕರಿತೀವಿ, ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಅಂತ. ಈ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಾವು ಊಟ ಮಾಡಿದಾಗ ಆ ಗ್ಲೂಕೋಸ್ ಸ್ಪೈಕ್ಸ್ ಏನಾಗುತ್ತೆ, ಅದು ಫ್ರೂಟ್ ತೊಗೊಂಡ ಜೊತೆಗೆ ಇನ್ನೂ ಜಾಸ್ತಿ ಸ್ಪೈಕ್ ಆಗ್ತಾ ಹೋಗುತ್ತೆ. ಯಾಕಂದರೆ ನಾವು ಡಿಸ್ಕಸ್ ಮಾಡ್ದಂಗೆ ಫ್ರೂಟಲ್ಲಿ ಫ್ರುಕ್ಟೋಸ್ ಇರುತ್ತೆ, ಅಂದರೆ ಫ್ರೂಟ್ ಶುಗರ್. ಸೊ ಇದು ಜಾಸ್ತಿ ಆದಾಗ ಮೈಯಲ್ಲಿ ಶುಗರ್ ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದಾಗಿ ನಾವು ಊಟ ಆದ ತಕ್ಷಣ ಫ್ರೂಟ್ನ ಅವಾಯ್ಡ್ ಮಾಡೋಕ್ಕೆ ಅಡ್ವೈಸ್ ಮಾಡ್ತೀವಿ. ಸೊ ಲೆವೆನ್ ಓ ಕ್ಲಾಕ್ ಇಲ್ಲ ನಾಲ್ಕು ಗಂಟೆ ಇಲ್ಲ ಐದು ಗಂಟೆ ಟೈಮಲ್ಲಿ ಫ್ರೂಟ್ ಇದ್ರ ಜೊತೆಗೆ ಸ್ವಲ್ಪ ಏನಾದರೂ ನಿಮಗೆ ಡ್ರೈ ಫ್ರೂಟ್ಸ್ ಅದ ತಗೊಂಡಾಗ ಅದ್ರ ಸೈಡ್ ಎಫೆಕ್ಟ್ ಇಲ್ಲ ನೆಗೆಟಿವ್ ಇಂಪ್ಯಾಕ್ಟ್ ಆದಷ್ಟು ನಿಮಗೆ ಕಂಟ್ರೋಲ್ ಆಗುತ್ತೆ. ಅದ್ರ ಜೊತೆಗೆ ರೈಸ್ ಮತ್ತೆ ಡಿಸ್ಕಸ್ ಮಾಡ್ದಂಗೆ ಅಕ್ಕಿ ಸಹ ನೀವು ಬ್ರೌನ್ ಇಲ್ಲ ರೆಡ್ ಇಲ್ಲ ಕೆಂಪು ಇಲ್ಲ ಕೆಂಪಕ್ಕಿ ಇಲ್ಲ ಬ್ಲ್ಯಾಕ್ ರೈಸ್ ಅಂತ ಬರುತ್ತಲ್ವ, ಇದರಲ್ಲಿ ಯಾವುದಾದ್ರೂ ಚೂಸ್ ಮಾಡ್ಕೊಳ್ಬೋದು. ನಿಮ್ಮ ಪ್ಲೇಟಲ್ಲಿರುವಂಥ ಪ್ರೋಟೀನ್ ಮತ್ತು ಫೈಬರ್ ಕಂಟೆಂಟ್ ಮೇಲೆ ನಿಮ್ಮ ಗ್ಲೂಕೋಸ್ ಸ್ಪೈಕ್ಸ್ ರಿಲೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇವಾಗ ಫ್ರೂಟ್ ಮತ್ತು ರೈಸ್ ಬಗ್ಗೆ ಮಾತಾಡಿದ್ವಿ, ಶುಗರ್ ಕಂಟೆಂಟ್ಗೆ ಒಳ್ಳೇದಾ ಇಲ್ವಾ ಅಂತ. ನೆಕ್ಸ್ಟ್ ಇವಾಗ ಟಾಪ್ ಫೋರ್ ಫುಡ್ಸ್ ಅಂದರೆ ಶುಗರ್ ಇಲ್ಲ ಸಕ್ಕರೆ ಕಾಯಿಲೆ ಇರೋರಿಗೆ ಈ ನಾಲ್ಕು ರೀತಿಯಾದ ಒಂದು ಫುಡ್ಸ್ನ ನೀವು ದಿನನಿತ್ಯ ಇನ್ಕಾರ್ಪೊರೇಟ್ ಮಾಡ್ಕೊತಾ ಹೋದರೆ ನಿಮ್ಮ ಶುಗರ್ ಲೆವೆಲ್ಸ್ ಆದಷ್ಟು ನಿಮಗೆ ನಾರ್ಮಲ್ ಲೆವೆಲ್ಸ್ ಬರ್ತಾ ಹೋಗುತ್ತೆ. ಸೊ ಇದೆಲ್ಲ ಮಾಡಿದಾಗ ನೀವು ಮಾತ್ರೆ ಡಿಸ್ಕಂಟಿನ್ಯೂ ಮಾಡಬೇಕಾ, ಇನ್ಸುಲಿನ್ ನಾವು ತಗೊ ತಗೊತಾ ಇದ್ರೆ ಡಿಸ್ಕಂಟಿನ್ಯೂ ಮಾಡಬೇಕಾ, ಈ ಕ್ವೆಶನ್ಸ್ ಜಾಸ್ತಿ ಜನಕ್ಕೆ ಬರುತ್ತೆ. ನಾವು ಯೂಶಲಿ ಅಡ್ವೈಸ್ ಮಾಡೋದಿಲ್ಲ, ಯಾಕಂದರೆ ಕಂಪ್ಲೀಟಾಗಿ ಮಾತ್ರೆ ಬಿಟ್ಟಾಗಲೂ ಸಹ ನಿಮ್ಮ ಬಾಡಿ ರೆಸ್ಪಾನ್ಸ್ ಲೇಟ್ ಆಗುತ್ತೆ. ಸೊ ಮಾತ್ರೆ ಮಾಡ್ತಾ ಇರೋವಾಗಲೇ ಈ ಫಾಲೋ ಮಾಡ್ತಾ ಹೋದರೆ ಈ ಡಯಟ್ ಟಿಪ್ಸ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಶುಗರ್ ಆದಷ್ಟು ಕಂಟ್ರೋಲಿಗೆ ಬರುತ್ತೆ. ಆ ಕಂಟ್ರೋಲಿಗೆ ಬಂದಾಗ ಮತ್ತೆ ನೀವು ಡಾಕ್ಟರ್ ಹತ್ರ ಹೋಗಿ ಶುಗರ್ ಟೆಸ್ಟ್ ಮಾಡಿಸಿದಾಗ ಅವ್ರಿಗೆ ತೋರಿಸಿದಾಗ ನಿಮ್ಮ ಶುಗರ್ ಮೆಡಿಸಿನ್ ಡೋಸೇಜ್ನ ಆದಷ್ಟು ಅವರು ಕಡಿಮೆ ಮಾಡ್ತಾ ಹೋಗ್ತಾರೆ. ಸೊ ಈ ಅಡ್ಜಸ್ಟ್ಮೆಂಟ್ ಫ್ಯಾಕ್ಟರ್ ಅಂತ ಕರಿತೀವಿ. ಸೊ ಡಯಟ್ ಮಾಡ್ತಾ ಮಾಡ್ತಾ ಶುಗರ್ ಮಾತ್ರೆನ ಇಲ್ಲ ಬಿ ಡಯಾಬಿಟೀಸ್ ಮಾತ್ರೆನ ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾ ಹೋದರೆ ಡಯಾಬಿಟೀಸ್ ರಿವರ್ಸಲ್ ಖಂಡಿತ ಸಾಧ್ಯತೆ ಇದೆ. ಸೊ ಈ ಟಾಪ್ ಫೋರ್ ಫುಡ್ಸ್ ಏನಪ್ಪ ಅಂದರೆ, ಫಸ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ಕಾಳು ತೊಗೊಳ್ಳೋದು. ಮೆಂತ್ಯ ಬಂದ್ಬಿಟ್ಟು ನಮ್ಮ ಮೈಗೆ ತುಂಬ, ಫಸ್ಟ್ ಆಫ್ ಆಲ್ ಇದು ತುಂಬ ಕೂಲಿಂಗ್, ಸೊ my ತುಂಬ ತಂಪು. ಕೆಲವ್ರು ಅನ್ಕೊಂತಾರೆ ಹೀಟ್ ಆಗುತ್ತೆ ಮೆಂತ್ಯ ಕಾಳು ತೊಗೊಂಡಾಗ ಅಂತ. ಮೆಂತ್ಯ ಆ್ಯಕ್ಚುಲಿ ಬಾಡಿಗೆ ತುಂಬ ಕೂಲಿಂಗ್. ಸೊ ಬೆಳಿಗ್ಗೆ ಎದ್ದ ತಕ್ಷಣ ರಾತ್ರಿ ಹೊತ್ತು ಮಲ್ಕೊಳ್ಳೋಕೆ ಮುಂಚೆ ಒಂದು ಚಮಚ ಅಷ್ಟು ಮೆಂತ್ಯ ಕಾಳನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಫಸ್ಟು ನೀರಲ್ಲಿ ನೆನೆಸಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಎದ್ದ ಎದ್ದ ತಕ್ಷಣ ಅದು ನೀರಿರುತ್ತಲ್ವ, ನೀರನ್ನ ಕುಡಿಬೇಕು. ಮತ್ತು ಇರುವಂಥ ಬೀಜ ಸಹ ಅದನ್ನು ಚೆನ್ನಾಗಿ ಅಗಿಬೇಕು. ಅದರಲ್ಲಿ ನಮಗೆ ಮ್ಯೂಸಿಲೇಜ್ ಅಂದರೆ ಮ್ಯೂಕಸ್ ಕಂಟೆಂಟ್ ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. ಅದು ಬಂದ್ಬಿಟ್ಟು ನಿಮಗೆ ಡಯಾಬಿಟೀಸ್ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಕೆಲವ್ರಿಗೆ ಅದನ್ನು ಅಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಇಷ್ಟನೂ ಆಗೋದಿಲ್ಲ. ಅವ್ರು ಏನು ಮಾಡ್ಬೋದು ಅಂದರೆ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಜರ್ಮಿನೇಟ್ ಆಗುತ್ತೆ, ಅಂದರೆ ಸ್ಪ್ರೌಟ್ಸ್ ಥರ ಆಗುತ್ತೆ. ಬೇಕಂದರೆ ಅದನ್ನು ನೀವು ಸ್ಯಾಲಡ್ ಮೇಲೆ ಹಾಕ್ಕೊಂಡು ಲಂಚ್ ಇಲ್ಲ ಡಿನ್ನರಲ್ಲಿ ತಗೊಳ್ಬೋದು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಬೇಕು, ಮೆಂತ್ಯ ಕಾಳು ನೀರು. ಇದಾದಮೇಲೆ ಎರಡನೇದು ಏನಪ್ಪ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ, ಟೀ ಇದನ್ನು ಅವಾಯ್ಡ್ ಮಾಡಿ ಅದ್ರ ಬದಲಾಗಿ ಒಂದು ನಾಲ್ಕರಿಂದ ಐದು ಬಾದಾಮಿ ಇಲ್ಲ ವಾಲ್ನಟ್ಸ್ ಇಲ್ಲ ಪಿಸ್ತಾ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಇಲ್ಲ ಮೂರನ್ನು ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ಕ್ವಾಂಟಿಟಿಯಲ್ಲಿ ತಗೊಂಡಾಗ ನಿಮ್ಮ ಮೈಗೆ ಫ್ಯಾಟ್ ಕಂಟೆಂಟ್ ಸೇರುತ್ತೆ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಟೀ ತಗೊಳ್ಳುವಾಗ ಜನ ಸಕ್ಕರೆ ಹಾಕ್ಕೊಂಡು ತಗೊತಾರೆ, ಕೆಲವು ತಗೊಳ್ ಸಕ್ಕರೆನೂ ಇಲ್ದಿರ ತಗೊತಾರೆ, ಬಟ್ ಇದು ಬಾಡಿಗೆ ಏನು ಬೆನಿಫಿಟ್ ಆಗೋದಿಲ್ಲ. ಅದ್ರ ಬದಲಾಗಿ ಈ ಡ್ರೈ ಫ್ರೂಟ್ ತಗೊಂಡಾಗ ಫ್ಯಾಟ್ ಸೇರುತ್ತೆ ಮೈಗೆ. ಫ್ಯಾಟ್ ಸೇರ್ಕೊಂಡಾಗ ಏನಾಗುತ್ತೆ, ನಿಮ್ಮ ದಿನನಿತ್ಯ ಊಟ ಮಾಡುವಂಥ ಆಹಾರದಲ್ಲಿ ಬರುವಂಥ ಶುಗರ್ ಸ್ಪೈಕ್ಸ್ ಕಂಟ್ರೋಲ್ ಆಗುತ್ತೆ. ಸೊ ಈ ಫ್ಯಾಟ್ ಕಂಟೆಂಟಿಂದ ಸ್ಟಾರ್ಟ್ ಮಾಡೋದ್ರಿಂದ ನಿಮ್ಮ ದಿನನಿತ್ಯ ಶುಗರ್ ಸ್ಪೈಕ್ಸ್ ಆಲ್ಮೋಸ್ಟ್ ರೇಂಜಲ್ಲಿರುತ್ತೆ. ಸೊ ಇದು ನಿಮ್ಮ ಫಾಸ್ಟಿಂಗ್ ಗ್ಲೂಕೋಸ್ ಇಲ್ಲ H B A one C over the time ಇದನ್ನು ಕಡಿಮೆ ಮಾಡ್ತಾ ಹೋಗ್ಬೋದು. ಮೂರನೇದೇನಪ್ಪ ಅಂದರೆ ಸಿನಮನ್ ಪೌಡ್ರ್ ಅಂದರೆ ಚಕ್ಕೆ. ಸೊ ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಬೋದು ಅಂದರೆ, ತಿನ್ನುವಂಥ ಹಣ್ಣಿರುತ್ತಲ್ವ, ನಾವು ಹನ್ನೊಂದು ಗಂಟೆ ಇಲ್ಲ ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲಿ ನಾವು ಡಿಸ್ಕಸ್ ಮಾಡ್ದಂಗೆ ಹಣ್ಣು ತೊಗೊಳ್ತೀವಲ್ವ, ಆ ಹಣ್ಣಿನ ಜೊತೆಗೆ ಒಂದು ಎರಡರಿಂದ ಮೂರು ಚಿಟಿಕೆ ಅಷ್ಟು ಚಕ್ಕೆ ಪೌಡರ್ನ ನಾವು ಆ ಫ್ರೂಟ್ ಮೇಲೆ ಹಾಕ್ಕೊಂಡಾಗ ಅದರಲ್ಲಿ ಬರೋವಂಥ ಆ ಫ್ರುಕ್ಟೋಸ್ ಕಂಟೆಂಟಿಂದ ಬರೋವಂಥ ಶುಗರ್ ಸ್ಪೈಕ್ನ ಸಹ ನಾವು ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಸೊ ಈ ಮೂರು ಬೇಸಿಕ್ ಆಗಿರುತ್ತೆ. ಈಗ ನಾಲ್ಕನೇದು ಏನಪ್ಪ ಅಂದರೆ, ಇದು ತುಂಬ ಜನರಲ್ ಆಗಿ ಹೇಳ್ತೀವಿ, ಬಟ್ ಪ್ರೋಟೀನ್ ಡಯಟಲ್ಲಿ ನೀವು ಕಾರ್ಬೋಹೈಡ್ರೇಟ್ಸ್ ಪ್ರೋಟೀನ್ನ ನೀವು ಮ್ಯಾನೇಜ್ ಮಾಡ್ಕೊಳ್ಬೇಕು. ಅನ್ನ ನಾವು ಡಿಸ್ಕಸ್ ಮಾಡ್ದಂಗೆ ಕೆಟ್ಟದ್ದಲ್ಲ, ಇನ್ಕಾರ್ಪ್ರೇಟ್ ಮಾಡ್ಕೊಳ್ಬೋದು ಮಾಡ್ಕೊಳ್ಬೋದು ಬಟ್ ಇದ್ರ ಜೊತೆಗೆ ಪ್ರೋಟೀನ್ ಎಷ್ಟು ತಗೊತಾ ಇದ್ದೀರಾ ಅನ್ನೋದು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ.